ತಂತ್ರಜ್ಞಾನ ಮುಂದುವರಿಯಿತು, ವಿಜ್ಞಾನ ಹೆಚ್ಚಾಯಿತು, ಮನುಷ್ಯನ ಸಾಧನೆಗಳು ಮುಗಿಲು ಮುಟ್ಟಿದವು. ಇಷ್ಟೆಲ್ಲ ಆಗ್ತಾ ಇದ್ರೂ ನಮ್ಮ ನಿಮ್ಮ ಕಣ್ಣಿಗೆ ಕಾಣದ ಒಂದು ಅಗೋಚರ ಶಕ್ತಿ ಇದೆ. ಇಂತಹ ಮಾತುಗಳಿಗೆ ಪುಷ್ಟಿ ನೀಡುವಂತಹ ಅದೆಷ್ಟೋ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆಯೇ ನಡೆದು ಹೋಗುತ್ತಿವೆ. ಇಂಥದರ ನಡುವೆಯೂ ನೂರಾರು ವರ್ಷಗಳ ಹಿಂದೆ ಜನಿಸಿದ ಪವಾಡ ಪುರುಷರು ಕೂಡ ಜನರ ಕಷ್ಟ ನಷ್ಟಗಳನ್ನು ಪರಿಹರಿಸುವಲ್ಲಿ ನಿರತರಾಗಿದ್ದಾರೆ. ಹತ್ತು ಹಲವು ವಿಸ್ಮಯಗಳನ್ನು ಸೃಷ್ಟಿ ಮಾಡುತ್ತಾ ಇವತ್ತು ದೈವ ಸ್ವರೂಪಿಯಾಗಿದ್ದಾರೆ. ಅಂಥವರನ್ನು ಜನರು ಪೂಜಿಸಿ ಆರಾಧಿಸಿಕೊಂಡು ಬರುತ್ತಿದ್ದಾರೆ. ಅವರು ಈಗಲೂ ನೆಲೆಸಿದ್ದಾರೆ. ಅಂತಹ ನಂಬಿಕೆಗಳನ್ನು ಗಟ್ಟಿ ಮಾಡಿಕೊಂಡಿರುವ ಜನರು ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುತ್ತಾ ಧನ್ಯರಾಗುತ್ತಿದ್ದಾರೆ. ಈಗ ನೀವು ನೋಡುತ್ತಿರುವುದು ಕೂಡ ಒಂದು ದಿವ್ಯ ಕ್ಷೇತ್ರ. ಪವಾಡ ಪುರುಷರು ಅವತರಿಸಿ ನಡೆದಾಡಿದ ಬೀಡು. ಆ ಪಾದ ಸ್ಪರ್ಶದಿಂದಲೇ ಈ ಭೂಮಿ ಇವತ್ತು ದೈವಿ ಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಅದರಿಂದಲೇ ನಾನಾ ಪವಾಡಗಳು ಎಂದಿಗೂ ನಡೆಯುತ್ತಿದ್ದು ಜನರು ಆ ವಿಸ್ಮಯಕ್ಕೆ ಸಾಕ್ಷಿಯಾಗಿದ್ದಾರೆ. ಇಂತಹ ಪವಾಡ ಪುರುಷರು ನೆಲೆ ನಿಂತ ಈ ಕ್ಷೇತ್ರದಲ್ಲಿ ಈಗಲೂ ಜನರ ಕಷ್ಟಗಳನ್ನು ನಿವಾರಿಸುತ್ತಾ ತನ್ನ ಬಳಿಗೆ ನೊಂದು ಬೆಂದು ಬಂದ ಭಕ್ತರನ್ನು ಕೈ ಹಿಡಿದು ಮುನ್ನಡೆಸುತ್ತಿದ್ದಾರೆ. ಇಂತಹ ವಿಸ್ಮಯಕಾರಿ ಶಕ್ತಿ ಎಂದರೆ ಜನರಿಗೆ ಅದೇನೋ ಭಕ್ತಿಭಾವ. ಏನೇ ಕಷ್ಟ ಬರಲಿ, ಏನೇ ದುಃಖ ದುಮ್ಮಾನಗಳಿರಲಿ, ಇಲ್ಲಿಗೆ ಪರಿಹಾರ ಕಂಡುಕೊಳ್ತಾರಂತೆ. ನೊಂದು ಬೇಡಿಕೊಂಡವರ ಜೀವನದಲ್ಲಿ ಹಿಂದೆಂದೂ ಕಾಣದ ಸುಖ, ಶಾಂತಿ ಹಾಗೂ ನೆಮ್ಮದಿ ಕಾಣಿಸಿಕೊಳ್ಳುತ್ತೆ ಅನ್ನೋ ನಂಬಿಕೆ ಲಕ್ಷಾಂತರ ಮಂದಿ ಭಕ್ತರದ್ದು. ಭಕ್ತರ ಕೋರಿಕೆ ಯಾವುದೇ ಇರಲಿ, ಅವು ನ್ಯಾಯಸಮ್ಮತವಾಗಿದ್ರೆ ಅದು ಈಡೇರುವುದು ಇಲ್ಲಿ ಶತಸಿದ್ಧವಂತೆ. ಜೊತೆಗೆ ಪ್ರಾಮಾಣಿಕರು ಕ್ಷೇತ್ರದಲ್ಲಿ ಬೇಡಿಕೊಂಡರೆ ಅವರು ಸಿರಿ ಸಂಪತ್ತುಗಳು ದ್ವಿಗುಣವಾಗುತ್ತೆ ಅನ್ನೋದು ಕೂಡ ಇಲ್ಲಿರುವ ಮತ್ತೊಂದು ನಂಬಿಕೆ. ಅದೆಷ್ಟು ವರ್ಷಗಳಿಂದ ಭಕ್ತರ ಸಮಸ್ಯೆಗಳಿಗೆ ಸಿಗದೇ ಇರುವಂತಹ ಪರಿಹಾರ ಇಲ್ಲಿ ಸಿಗುತ್ತದಂತೆ. ಇದಕ್ಕೆ ಉದಾಹರಣೆಯಾಗಿ ಲೆಕ್ಕವಿಲ್ಲದಷ್ಟು ಮಂದಿ ಸಿಗುತ್ತಾರೆ.
ಈ ಮಠಕ್ಕೆ ಬರಾಕತ್ತ ಕನಿಷ್ಠ ಇಲ್ಲ ಅಂದರೂ ನಾನು ಒಂದು 25 ವರ್ಷ ಆಯಿತು. ಇಲ್ಲಿ ಅಜ್ಜಂದ ಒಂದು ಪವಾಡನ ಐತ್ರಿ ಇಲ್ಲಿ. ಇದ್ರ ಮೇಲೆ ಇಲ್ಲೆಲ್ಲ ಭಕ್ತರನ್ನು ನಡ್ಕೋತಾರೆ. ನಮಗೂ ಅಲ್ಲಿಂದ ಏನು ನಡ್ಕೋತೀನಿ ಅಲ್ಲಿಂದನೂ ನನಗೆ ಚಲೋನೂ ಆಗೈತಿ. ಆ ಕಾರಣಕ್ಕೋಸ್ಕರ ಪ್ರತಿ ಅಮಾವಾಸ್ಯೆನೂ ಮತ್ತು ಇಲ್ಲಿ ಅಜ್ಜಂದ ಏನರ ಕಾರ್ಯಕ್ರಮ ಇದ್ದರೂ ಕೂಡ ನಾವು ತಪ್ಪದ ಇಲ್ಲಿ ಈ ಮಠಕ್ಕೆ ಹಾಜರಿರ್ತೇವೆ ರೀ ನಾವು.
ಇವರು ಹೇಳಿದ ಮಾತನ್ನು ಕೇಳಿದ್ರೆ ಅಚ್ಚರಿಯಾಗುತ್ತೆ. ಸರಿಸುಮಾರು ವರ್ಷಗಳಿಂದ ಇವರು ಸಂತಾನ ಭಾಗ್ಯವಿಲ್ಲದೆ ಯಾತನೆ ಪಡುತ್ತಿದ್ದಾಗ ಇಲ್ಲಿ ನೆಲೆಸಿರುವ ದಿವ್ಯ ಶಕ್ತಿಯ ಆರಾಧನೆಯಿಂದ ಇವರ ಮನೆಯಲ್ಲಿ ಮಗುವಿನ ಕಿಲಕಿಲ ಧ್ವನಿ ಕೇಳಿ ಬರುತ್ತಿದೆ.
ನಮಗೆ ಮೊದಲ ಮದುವೆ ಆಗಿ ಸ್ವಲ್ಪ ದಿನ ಆದರೂ ಮಕ್ಕಳ ಸಮಸ್ಯೆ ಇತ್ತು. ಅಜ್ಜಾರ ಆಶೀರ್ವಾದಲೇ ಎರಡು ಮಕ್ಳು ಅದಾವೆ. ಈಗ ಆಸ್ತಿ ಅಂತಸ್ತು ನಾನು ಬಡತನ ಫ್ಯಾಮ್ಲಿಯಿಂದ ಬಂದವರು. ಈಗ ಅಜ್ಜಾರ ಆಶೀರ್ವಾದದಿಂದ ಹಣಕಾಸಿನ ತೊಂದರೆ ಯಾವುದೂ ಇಲ್ಲ. ವ್ಯವಹಾರ ಎಲ್ಲ ಚೆನ್ನಾಗಿ ನಡೀತಾವೆ. ನಾವು 2-3 ಅಂಗಡಿಗಳನ್ನ ಮಾಡಿ ಕಾಸ ವ್ಯಾಪಾರದ ಇದ್ರೊಳಗೂ ನಡ್ಕೊತೇವೆ. ಅಜ್ಜಾರು ಬಂದು ನಮ್ಮ ಅಂಗಡಿ ಮಠ ಬಂದು ಆಶೀರ್ವಾದ ಮಾಡಿದರು.
ಇಲ್ಲಿ ಇಂಥವರು ನಿಮಗೆ ಹೆಜ್ಜೆ ಹೆಜ್ಜೆಗೂ ಸಿಗುತ್ತಾರೆ. ಕಷ್ಟಗಳ ನಿವಾರಣೆಗೆ ನೂರಾರು ದಾರಿಗಳಿವೆ. ಹಾಗೆ ಜನರ ರೋಗಗಳಿಗೆ ಚಿಕಿತ್ಸೆ ನೀಡಲು ಲೆಕ್ಕವಿಲ್ಲದಷ್ಟು ಆಸ್ಪತ್ರೆಗಳಿವೆ. ಆದರೂ ಅದೆಷ್ಟೋ ರೋಗಗಳು ವಾಸಿಯಾಗದೆ ಉದಾಹರಣೆಗಳು ನಮ್ಮ ನಿಮ್ಮ ಕಣ್ಣೆದುರಿವೆ. ಅಂತವರೆಲ್ಲ ದೇವರ ಬಳಿ ಮೊರೆ ಹೋಗುವುದು ಸಾಮಾನ್ಯ. ದಿವ್ಯ ಪುರುಷರು ಹಾಗೂ ಯೋಗಿಗಳು ನಡೆದಾಡಿದ ಈ ಸ್ಥಳದಲ್ಲಿ ಶತಶತಮಾನಗಳಿಂದಲೂ ಶರಣರು ಅಂತ ಬಂದ ಪ್ರಾರ್ಥಿಸಿದ ಭಕ್ತರು ತಮ್ಮ ರೋಗ ರುಜಿನಗಳಿಂದ ಮುಕ್ತಿ ಪಡೆದಿರುವುದಕ್ಕೆ ಇಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು ಸಿಗುತ್ತವೆ.
ಮತ್ತು ನಿಮ್ಗೆ ಆರೋಗ್ಯದ ಸಮಸ್ಯೆ ಇಂಥದ್ದೆಲ್ಲ ಬಂದಾಗ ಅಜ್ಜಾರು ಅದನ್ನು ಸಮಸ್ಯೆ ಇದನ್ನು ಮಾಡ್ತಾರೆ ಅನ್ನುವಂಥದ್ದು ಈ ಸಾರ್ವಜನಿಕರದ್ದು ಒಂದು ಹೇಳಿಕೆ ಐತಿ. ಇದಕ್ಕೆ ಈ ಅನುಭವ ನಿಮ್ಗೆ ಏನಾದರೂ ಬಂದೈತೆ?
ಅದು ನಿಜ ಐತ್ರಿ, ಅದು ಖರೆ ಐತ್ರಿ. ಅದು ಅವ್ರ ಈಗ ಎಂತೆಂಥೋ ಆಪರೇಷನ್ಗಳು ಆಗೋವನ್ನೆಲ್ಲ ತಪ್ಸ್ಯಾರ ನಮ್ಮ ಅಜ್ಜಾರ. ನಮಗೂ ಅದು ಸಮಸ್ಯೆ ಇತ್ತು. ನಾವು ಕುಂಕನೂರ್ಗೆ ಹೋಗಿದ್ದೆವು, ಮತ್ತು ಬೈಲಹೊಂಗಲಕ್ಕೆ ಹೋಗಿದ್ದೆವು, ಭಾಳ ದೂರ ಅಡ್ಡಾಡಿದೆವು ನಾವು. ನಮ್ಗೆ ಎಲ್ಲಿ ಹೋದರೂ ಕಡಿಮೆ ಆಗಿಲ್ಲ. ನಾವು ಇಲ್ಲೇ ಅಜ್ಜಾರ ಹಸು ಕೊಡ್ತಾನೆ, ನಾನು ಇಲ್ಲೇ ಕಡಿಮೆ ಆಕತ್ತಂತ ಹೇಳ್ರು. ಆ ಪ್ರಕಾರ ನಾವು ಅಜ್ಜಾರ ಹಸು ಕೊಟ್ಟದ್ದನ್ನು 5 ದಿವಸ ಹಸು ಕೊಡ್ತಾರೆ ಅವ್ರು. ಅದನ್ನು ನಾವು ತೊಗೊಂಡೆವು. ತೊಗೊಂಡ ನಮ್ಗೆ ಆಪ್ರೇಷನ್ ದೊಡ್ಡ ಆಪ್ರೇಷನ್ ಆಗೈತಿ ನಡ್ದು. ಅದು ಎಲ್ಲಿ ಹೋದರೂ ಕಡಿಮೆ ಆಗೋದಿಲ್ಲ, ಇಲ್ಲೇ ಕಡಿಮೆ ಆಗೈತಿ ನಮಗೆ. ಬಡೆಕೊಳ್ಳ ಮಠದಾಗ ಅಜ್ಜನ ಕಡಿಮೆ ಮಾಡ್ಯಾನು, ಅಜ್ಜನ ಆಶೀರ್ವಾದ ನಮಗೆ ಭಾಳ ಐತಿ. ಮತ್ತು ನಾವು ಇನ್ನೂ ನಮ್ಗೆ ಯಾರ ಹಿಂಗೆ ನೋವು ಐತಂತ ಬಂದ್ರೂ ಅವ್ರನ್ನ ಕರ್ಕೊಂಬಂದು ಅಜ್ಜಾಗ ಭೇಟಿ ಮಾಡಿಸಿ ಅವ್ರಿಗೆ ಸದಾ ನಾವು ಅಜ್ಜಾರ ಕಡೆಯಿಂದ ಔಷಧ ಕೊಡಿಸಿ ಅವ್ರನ್ನೂ ಗುಣಮಟ್ಟಕ್ಕೆ ತಂದವ್ರಿ. ಅದನ್ನೆಲ್ಲ ಅಜ್ಜನ ಆಶೀರ್ವಾದನ ಅದು.
ಈ ಕ್ಷೇತ್ರದ ದರ್ಶನ ಹಾಗೂ ಇಲ್ಲಿ ಸಿಗುವ ಆಶೀರ್ವಾದದಿಂದಲೇ ಅನೇಕರ ಬಾಳಲ್ಲಿ ಹೊಸ ಬೆಳಕು ಮೂಡಿದೆಯಂತೆ. ಹಾಗೆ ಬಂದವರು ಒಂದಲ್ಲ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಾರೆ. ಈ ಕ್ಷೇತ್ರಕ್ಕೆ ಕಾಲಿಟ್ರೆ ಅನೇಕ ವರ್ಷಗಳಿಂದಲೂ ಎಡಬಿಡದೆ ಕಾಡುತ್ತಿದ್ದ ದೋಷಗಳು ಕೆಲವೇ ದಿನಗಳಲ್ಲಿ ಪರಿಹಾರವಾಗುತ್ತದೆ. ಮನುಷ್ಯರ ಕೆಲ ದುಷ್ಟ ಗುಣಗಳೇ ಹೋಗಿಬಿಡುತ್ತವೆ. ಅಷ್ಟೇ ಯಾಕೆ, ಪ್ರಾಣಿಗಳು ಹಾಗೂ ವಿಷ ಜಂತುಗಳೇ ಶಾಂತವಾಗಿ ಹೋಗುತ್ತವೆ. ಹಸಿರಿನ ಪರಿಸರ, ತನ್ನನೇ ವಾತಾವರಣೆಯ ಈ ಸ್ಥಳಕ್ಕೆ ಒಮ್ಮೆ ಬಂದರೆ ಸಾಕು, ಮನಸ್ಸು ಹಾಗೆಯೇ ತಲ್ಲಣವಾಗುತ್ತೆ. ಸುತ್ತಲೂ ಕಣ್ಣಾಡಿಸುತ್ತಾ ಇದ್ದರೆ ಇಲ್ಲಿಂದ ಮರಳಿ ಹೋಗುವುದಕ್ಕೆ ಮನವೊಪ್ಪುವುದಿಲ್ಲ. ಅಷ್ಟೇ ಅಲ್ಲ, ಈ ಸ್ಥಳಕ್ಕೆ ಯಾರೇ ಬಂದ್ರೂ ಮತ್ತೊಮ್ಮೆ ಮಗದೊಮ್ಮೆ ಬರಬೇಕು ಅನ್ನೋ ತುಡಿತ ಶುರುವಾಗುತ್ತೆ. ಇದಕ್ಕೆಲ್ಲ ಕಳಸವಿದ್ದಂತಿದ್ದ ಇಲ್ಲಿ ಇರುವ ಪವಿತ್ರ ಮಠ. ಈ ಪ್ರದೇಶ ಎಷ್ಟು ಸುಂದರವಾಗಿದೆಯೋ ಹಾಗೆ ಇಲ್ಲಿಗೆ ಬಂದವರ ಮನಸ್ಸು ಕೂಡ ಶಾಂತವಾಗಿ ಹೋಗುತ್ತದಂತೆ. ಮನಸ್ಸಿನಲ್ಲಿ ಎಷ್ಟೇ ಕೋಪ ತಾಪಗಳಿದ್ರೂ ಇಲ್ಲಿಗೆ ಬಂದ ಕೂಡಲೇ ಎಲ್ಲವೂ ಮಾಯವಾಗಿ ಹೋಗುತ್ತದಂತೆ. ಅದೆಷ್ಟೋ ಕೋಪಿಷ್ಟರು ಇಲ್ಲಿಗೆ ಬಂದ ಮೇಲೆ ಕೋಪವನ್ನ ಕಡಿಮೆ ಮಾಡಿಕೊಂಡು ಎಲ್ಲರೊಂದಿಗೆ ಶಾಂತವಾಗಿ ವರ್ತಿಸುತ್ತಿರುವ ಉದಾಹರಣೆಗಳಿವೆ. ಅಂಥದ್ದೊಂದು ಪರಮ ಪವಿತ್ರವಾದ ಸ್ಥಳ ಅಂದ್ರೆ ಸುತ್ತಮುತ್ತಲಿನ ಭಕ್ತರು ಪ್ರಾಮಾಣಿಕವಾಗಿ ನಡೆದುಕೊಳ್ತಾರೆ. ಈ ಜಾಗ ಶಾಂತಿಗೆ ಎಷ್ಟು ಹೆಸರುವಾಸಿಯಾಗಿದೆ ಅಂದ್ರೆ ಬೆಟ್ಟ ಗುಡ್ಡಗಳಿಂದ ಆವೃತ್ತವಾಗಿರುವ ಇಲ್ಲಿನ ಸುತ್ತಮುತ್ತ ಇರುವ ಜನರಿಗೆ ಹಾವುಗಳು ಕಚ್ಚಲ್ವಂತೆ. ಇದು ಕೆಲವು ವರ್ಷಗಳ ಮಾತಲ್ಲ, ನೂರಾರು ವರ್ಷಗಳಿಂದಲೂ ಇಲ್ಲಿ ಯಾವುದೇ ವಿಷ ಸರ್ಪಗಳಿಂದ ಜನರು ಕಚ್ಚಿಸಿಕೊಂಡಿರುವುದಕ್ಕೆ ಉದಾಹರಣೆಗಳಿಲ್ಲವಂತೆ. ಮತ್ತೊಂದು ವಿಚಾರವೆಂದ್ರೆ ಕೆಲವರಿಗೆ ಸರ್ಪದೋಷ ಕಾಡಲು ಶುರುವಾಗುತ್ತೆ. ಜ್ಯೋತಿಷ್ಯದ ಪ್ರಕಾರ ಈ ದೋಷ ಕಾಣಿಸಿಕೊಂಡ್ರೆ ಅನೇಕ ತೊಂದರೆಗಳು ಎದುರಾಗುತ್ತವೆ. ಇದರಿಂದ ಹೊರಬರುವುದಕ್ಕೆ ಪಡಬಾರದ ಕಷ್ಟ ಪಡ್ತಾರೆ. ಆದ್ರೆ ಇಲ್ಲಿ ಯಾವುದೇ ಸರ್ಪದೋಷವಿದ್ರೂ ನಿವಾರಣೆಯಾಗುತ್ತದಂತೆ. ನಾಗದೇವರನ್ನು ಭಕ್ತಿಯಿಂದ ಪೂಜಿಸಿ ಹರಕೆ ಹೊತ್ತು ಇಲ್ಲೇ ಇರುವ ನಾಗದೇವರ ಪ್ರತಿಮೆಗೆ ಅಕ್ಕಿಯನ್ನು ಹಾಕಿದ್ರೆ ಸಾಕು, ದೋಷ ಎಷ್ಟೇ ಪ್ರಬಲವಾಗಿದ್ರೂ ಎಲ್ಲವೂ ಸರಿ ಹೋಗುತ್ತದಂತೆ. ಇದರಿಂದಲೇ ಇಲ್ಲಿ ನೂರಾರು ಜನರು ಬಂದು ನಾಗದೇವರ ಆರಾಧನೆ ಮಾಡಿ ಹೋಗುತ್ತಾರೆ. ಹೀಗೆ ಪೂಜೆ ಮಾಡಿಕೊಂಡವರು ಇವತ್ತು ಸುಖ ಸಂತಸದಲ್ಲಿದ್ದಾರಂತೆ. ಮಠದಲ್ಲಿ ನಡೆಯುವ ಪವಾಡಗಳಲ್ಲಿ ಮತ್ತೊಂದು ಪ್ರಮುಖವಾದದ್ದು ಎಂದ್ರೆ ಅದು ಸಂತಾನಕ್ಕೆ ಭಾಗ್ಯಕ್ಕೆ ಸಂಬಂಧಿಸಿದ್ದು. ಮದುವೆಯಾಗಿ ಹಲವು ವರ್ಷಗಳಾದರೂ ಮಕ್ಕಳಿಲ್ಲದೆ ಸಂಕಟ ಪಡುತ್ತಾ ಇದ್ದವರು ಈ ಮಠಕ್ಕೆ ಬಂದು ಹರಕೆಯನ್ನ ಹೊತ್ತು ವರ್ಷದೊಳಗೆ ಸಂತಾನ ಪ್ರಾಪ್ತಿಯಾದ ಉದಾಹರಣೆಗಳಿವೆ. ಇಲ್ಲಿ ಸಂತಾನ ಭಾಗ್ಯಕ್ಕಾಗಿ ಹರಕೆ ಕಟ್ಟಿಕೊಳ್ಳುವುದರಲ್ಲಿ ವಿಶೇಷತೆ ಇದೆ. ಅದು ಹೇಗೆಂದ್ರೆ, ಮಕ್ಕಳಿಲ್ಲದ ದಂಪತಿಗಳು ಮೊದಲು ದೇವರ ದರ್ಶನ ಪಡೆದು ನಂತರ ಶ್ರೀಗಳಿಂದ ಉಡಿ ತುಂಬಿಸಿಕೊಂಡು ಆಶೀರ್ವಾದ ಪಡೆದುಕೊಳ್ಳುತ್ತಾರೆ. ಮತ್ತು ಮದುವೆ ವಿಳಂಬವಾದವರು ಸೇರಿದಂತೆ ವಿವಿಧ ಸಮಸ್ಯೆಗಳಿಗಾಗಿ ತೆಂಗಿನಕಾಯಿ ಕೈಯಲ್ಲಿ ಹಿಡಿದು ತಮ್ಮ ಹರಕೆಯನ್ನು ಬೇಡಿಕೊಂಡು ಇಲ್ಲಿ ಕಟ್ಟಿ ಹೋಗುತ್ತಾರೆ. ಪರಿಹಾರವಾದ ಬಳಿಕ ಬಂದು ತಾವು ಕಟ್ಟಿದ ತೆಂಗಿನಕಾಯಿಯನ್ನ ಬಿಚ್ಚುತ್ತಾರೆ. ಇದು ನೂರಾರು ವರ್ಷಗಳಿಂದ ಬಂದ ಪದ್ಧತಿಯಾಗಿದೆ. ಇಲ್ಲಿಗೆ ಬರುವುದೆಂದರೆ ಕೇವಲ ಸರ್ಪದೋಷಗಳು ಮಾತ್ರ ಹೋಗುವುದಲ್ಲ, ಇದರೊಂದಿಗೆ ಅನೇಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಮಾತ್ರವಲ್ಲದೆ ರಾಜಕೀಯವಾಗಿ ಉತ್ತಮ ಫಲಾಫಲಗಳು ದೊರಕುತ್ತದಂತೆ.
ತಾವು ರಾಜಕೀಯ ಕ್ಷೇತ್ರದಲ್ಲಿ, ಸಹಕಾರಿ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಶ್ರೀಮಠದ ಆಶೀರ್ವಾದ ತಮ್ಮ ಬೆಳವಣಿಗೆಯಲ್ಲಿ ಅಥವಾ ತಮ್ಮ ತಂದೆಯವರು ಕೂಡ ಈ ಸಹಕಾರ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಹಾಗಾಗಿ ಈಗ ಅದನ್ನು ತಾವು ಕೂಡ ಮುಂದುವರ್ಸ್ಕೊಂಡು ಹೊಂಟಿದ್ದೀರಿ. ಈ ವಿಷಯದಲ್ಲಿ ಶ್ರೀಮಠದ ಪಾತ್ರ ಅಥವಾ ಆಶೀರ್ವಾದದ ಕೊಡುಗೆ ಏನಾದರೂ ಇದೆಯಾ? ಅದ್ರ ಬಗ್ಗೆ ಒಂದೆರಡು ಮಾತನ್ನು.
ಪ್ರಮುಖವಾಗಿ ಹೇಳಬೇಕಾದ್ರೆ ಶ್ರೀಮಠದ ಆಶೀರ್ವಾದ ನಮ್ಮ ಮನೆತನಕ್ಕಾಗಲಿ, ವೈಯಕ್ತಿಕವಾಗಿ ನಮ್ಮ ತಂದೆಯವ್ರ ಮೇಲಾಗಲಿ, ನಮ್ಮ ಮೇಲಾಗಲಿ ಅಪಾರವಾಗಿದೆ. ಯಾಕೆಂತಂದ್ರೆ ನಮ್ಮ ತಂದೆಯವರು ಸಹ ಮಾಸ್ಮಡಿ ಗ್ರಾಮದ ಗ್ರೂಪ್ ಗ್ರಾಮ ಪಂಚಾಯಿತಿ ಅಂತಿದ್ದಾಗ ಅವರು ಸಹ ಅದರ ಅಧ್ಯಕ್ಷ ಆಗಿದ್ದರು. ಅಜ್ಜನವರ ಆಶೀರ್ವಾದದಂತೆ ಉನ್ನತ ಸ್ಥಾನಕ್ಕೆ ಹೋಗ್ತೀನಿ ಅಂತಂದಿದ್ದರು. ಅದರ ಫಲವಾಗಿ ಅವರು ಸಹ ಗ್ರೂಪ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ತದನಂತರ ಸುಮಾರು 2005ನೇ ಇಸ್ವಿಯಲ್ಲಿ ನಾನು ಚುನಾವಣೆಗೆ ಸ್ಪರ್ಧಿಸಿದಾಗ ಅಜ್ಜನವರ ಹತ್ತಿರ ಕೇಳಕ್ಕೆ ಹೋದಾಗ ಏನು ಕಾಳಜಿ ಮಾಡೋಕ್ಕೆ ಹೋಗ್ಬೇಡ್ರಿ, ಎಲ್ಲ ಸರಿ ಆಗ್ತೈತೆ ಅನ್ನುವಂಥ ಮಾತನ್ನು ಈಗಿನ ಅಜ್ಜಗಳು ಹೇಳಿದಾಗ ಆವಾಗ ನಮ್ಮ ಪೆನಲ್ ಟು ಪೆನಲ್ ಬಂದು ಪ್ರಥಮ ಬಾರಿಯಲ್ಲಿ ನಾನು ಮಾಸ್ಮಡಿ ಗ್ರಾಮದ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನಾಗಿ ಆಯ್ಕೆಯಾದೆ. ತದನಂತರ ಸುಮಾರು 20 ವರ್ಷಗಳಿಂದ ಈಗ ನಾನು ಬೆಳಗಾವಿ ತಾಲೂಕಾ ಪ್ರಾಥಮಿಕ ಸಹಕಾರಿ ಬ್ಯಾಂಕ್ ಅಂದರೆ PLD bank ಅಂತ ಇರ್ತೈತಿ, PLD ಬ್ಯಾಂಕ್ನಲ್ಲಿ ನಿರ್ದೇಶಕನಾಗಿ ಸತತವಾಗಿ ಅವಿರೋಧವಾಗುತ್ತಾ ಬಂದಿದ್ನಿ. ಒಂದು ಒಂದು ಟೈಮ್ನಲ್ಲಿ ನಮ್ಮ ವಿರೋಧಿ ಗುಂಪಿನವರು ನನ್ನ ವಿರುದ್ಧ ಚುನಾವಣಾ ಕಣಕ್ಕೆ ಇಳಿಸಿದರು. ಆದರೂ ಅಜ್ಜನವರಿಗೆ ಹೋಗಿ ಭೇಟಿಯಾದಾಗ ಏನಿಲ್ಲ, ಸರಳ ಆಗ್ತದೆ ಅನ್ನಾಗ ಸುಮಾರು 140 ಓಟುಗಳಿಂದ ಅಂತರದಿಂದ ನಾನು ಗೆದ್ದು ಬಂದು ನಂತರದ ಸಮಯದಲ್ಲಿ ಅಧ್ಯಕ್ಷ ಆಗುವಾಗ ಸ್ವಲ್ಪ ನನಗೆ ಅಡಚಣೆ ಆಯಿತು. ತದನಂತರ ನಾನು ಸಹ ಅಜ್ಜನವರ ಆಶೀರ್ವಾದ ಹಾಗೂ ಎಲ್ಲರ ಆಶೀರ್ವಾದದಿಂದ, ಮುಖ್ಯವಾಗಿ ಬಡೆಕೊಳ್ಳ ಮಠದ ಆಶೀರ್ವಾದದಿಂದ ನಾನು ಗ್ರಾಮ ಪಂಚಾಯತ್ PLD ಬ್ಯಾಂಕಿನ ಅಧ್ಯಕ್ಷನಾಗಿ ಚುನಾಯಿತನಾದೆ. ರಾಜಕೀಯ ಕ್ಷೇತ್ರದಲ್ಲಿ ನಾನು ತನ್ನದೇ ಆದಂಥ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಅಜ್ಜನವರ ಹತ್ತಿರ ಹೋಗಿ ಅವರ ಆಶೀರ್ವಾದವನ್ನು ಪಡೆದು ಅವರನ್ನು ಕೇಳಿನ ಮುಂದಿನ ಹೆಜ್ಜೆನೇನು ಇಡ್ತೇನೆ ಅನ್ನುವಂಥ ಸಂದರ್ಭದಲ್ಲಿ ಹೇಳ್ತೇನೆ. ನನಗೆ ಯಶಸ್ಸನ್ನು ಆಗೈತಿ, ಅದರಿಂದ ಅವರ ಆಶೀರ್ವಾದವು ಬಹಳ ಆಗೈತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪರಿಸರ ಮಡಿಲಿನಲ್ಲಿರುವ ಈ ಮಠಕ್ಕೆ ಅಸಂಖ್ಯಾತ ಭಕ್ತರಿದ್ದಾರೆ. ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಒಳಿತಾಗಿದೆ. ಇದರಿಂದಲೇ ಮಠದ ಕೀರ್ತಿ ಹೆಚ್ಚುತ್ತಲೇ.
ಯಾವಾಗ ಬಡೆಕೊಳ್ಳ ಶ್ರೀಗಳನ್ನು ತಾವು ಮನಿಗುರುಗಳಂಥೇಳಿ ಮಾಡಿಕೊಂಡ್ರಿ, ತದನಂತರದಿಂದ ತಮ್ಮ ಮನೆತನದೊಳಗೆ ಏನಾದರೂ ಒಳ್ಳೆಯದಾದಂಥ ಬೆಳವಣಿಗೆಗಳ ಬಗ್ಗೆ ಒಂದೆರಡು ಮಾಹಿತಿ.
ಸಾಕಷ್ಟು ಬದಲಾವಣೆಗಳಾಗಿವೆ, ಸಾಕಷ್ಟು ಬದಲಾವಣೆಗಳಾಗಿವೆ. ದೊಡ್ಡ ಪ್ರಮಾಣದೊಳಗೆ ನಮ್ಮನ್ನು ಜೀರ್ಣೋದ್ಧಾರ ಮಾಡಿ, ಹರಿಸಿ, ಆಶೀರ್ವಾದ ಮಾಡಿ, ನಮಗೆ ಒಂದು ಸನ್ಮಾರ್ಗ ತೋರಿಸಿ, ನಮ್ಮನ್ನು ಕೈ ಹಿಡಿದು ಇವತ್ತಿನವರೆಗೂ ಮುಂದೆ ನಡೆಸಾಕತ್ತಾರಂತಂದ್ರೆ ಅದಕ್ಕೆ ಬಡೆಕೊಳ್ಳ ನಾಗಯ್ಯಜ್ಜವರೇ ಕಾರಣ. ನಮ್ಮನ್ನು ಒಂದು ಉದ್ಯಮ ಸ್ಥಾನದೊಳಗಾಗಲಿ, ಉದ್ಯಮಿಗಳನ್ನಾಗಿ ಪರಿವರ್ತಿಸೋದಾಗಲಿ, ಪ್ರತಿಯೊಂದು ಎಲ್ಲ ನಮ್ಮ ಮನೆತನದೊಳಗೆ ಕೆಲವೊಂದು ಈ ಸಾಕಷ್ಟು ಪ್ರಮಾಣದೊಳಗೆ ಅದನ್ನು ಯಾವ ಶಬ್ದದೊಳಗೆ ನಾ ಅರ್ಥ ಮಾಡಬೇಕು, ಯಾಕಂದ್ರೆ ಅಷ್ಟೊಂದು ಸರಿ ಅನಿಸೋದಿಲ್ಲ. ಭಾಳ ಪ್ರಮಾಣದೊಳಗೆ ನಮಗೆ ದಾಯಾದಿಗಳು ಭಾಳ ತೊಂದರೆ ಕೊಟ್ಟಿದ್ದರು. ಆ ದಾಯಾದಿಗಳ ತೊಂದರೆಯಿಂದ ನಮ್ಮನ್ನು ಮ್ಯಾಲಕ್ಕೆತ್ತಿ ತೊಗೊಂಬಂದವರು ನಮ್ಮ ಅಜ್ಜವರು. ಯಾರಿಗೂ ಏನೂ ಪೆಟ್ಟು ಹಚ್ಚಲಾರ್ದ, ಏನೋ ಒಂದು ಪೆಟ್ಟು ಹತ್ತಬೇಕಾಗಿತ್ತು, ಪೆಟ್ಟು ಹತ್ತಿ ಅದನ್ನ ನಂತರ ಏನೈತಿ ನಮ್ಮನ್ನು ಅವ್ರು ಕಾಪಾಡಿ ನಮ್ಮ ಇಡೀ ಕುಟುಂಬವನ್ನು ಮೇಲೆ ಎತ್ತಿ ಹಿಡಿದ ಕೇಸಿ ಲೀಲಾಜಾಲವಾಗಿ ನಮ್ಮನ್ನು ಆಡ್ಸಕ್ಕೆ ಹಚ್ಚಾರ ಆಟ. ನಾವು ಆಡಾಕತ್ತೀವಿ. ನಾವು ನಮ್ಮ ಬದುಕು ಸುಗಮವಾಗಿ ನಡೆಸಿಕೊಂಡು ಪ್ರತಿದಿನ ನಾಗಯ್ಯಜ್ಜನವ್ರನ್ನ, ನಮ್ಮ ತಂದೆ ತಾಯಿಯನ್ನು, ನಮ್ಮ ಇಡೀ ಕುಟುಂಬದ ಹಿರಿಯರನ್ನು ಎಲ್ಲರನ್ನೂ ನೆನೀತಾ, ನಮ್ಮ ಮನೆ ದೇವ್ರನ್ನ ನೆನೆಯುತ್ತಾ ನಾವು ಒಂದು ಸನ್ಮಾರ್ಗದೊಳಗೆ ನಾಗಯ್ಯಜ್ಜವರ ಆಶೀರ್ವಾದಲೇ ಮುನ್ನುಗ್ಗುತ್ತಾ ಇದ್ದೇವೆ.
ಇದೆಲ್ಲವನ್ನ ಕೇಳಿದ್ರೆ ಮನದ ಮೂಲೆಯಲ್ಲಿ ನಾನಾ ಪ್ರಶ್ನೆಗಳು ಏಳುತ್ತವೆ. ಹಾಗೆ ಈ ಮಠಕ್ಕೆ ಅಂತಹ ಶಕ್ತಿ ಬಂದಿದ್ದಾದ್ರೂ ಹೇಗೆ ಅನ್ನುವ ಪ್ರಶ್ನೆ ಮೂಡುತ್ತೆ. ಈ ಮಠಕ್ಕೆ ಬಂದವರು ಎಂದೂ ನಿರಾಶರಾಗಿಲ್ಲ, ಕಷ್ಟ ಕಡಿಮೆಯಾಗಿಲ್ಲ ಅಂತ ಕೊರಗಿಲ್ಲ, ಬೇಡಿದ್ದಕ್ಕಿಂತ ಹೆಚ್ಚಾಗಿ ಪಡೆದಿದ್ದಾರೆ. ಅದೆಲ್ಲವನ್ನ ಹೇಳ್ತಾ ಹೋದ್ರೆ ಮುಗಿಯುವುದೇ ಇಲ್ಲ. ಅಷ್ಟಕ್ಕೂ ಮಠ ಇರುವುದಾದರೂ ಎಲ್ಲಿ, ಅಲ್ಲಿ ಇರುವ ಮಹಾನ್ ಶಕ್ತಿಯಾದರೂ ಯಾವುದು ಅನ್ನೋದನ್ನ ನೀವೇ ನೋಡಿ. ಕ್ರಿಸ್ತಶಕ 1126ರಿಂದ 1206ರವರೆಗೆ ದೆಹಲಿಯ ಅರಸರ ಆಳ್ವಿಕೆಯ ಕಾಲದಲ್ಲಿ ಶಾಂತಯ್ಯ ಸ್ವಾಮೀಜಿ ಎಂಬ ಜಂಗಮರಿದ್ದರು. ಇವರ ಧಾರ್ಮಿಕ ಭಕ್ತಿ, ಶ್ರದ್ಧೆ ಹಾಗೂ ಕೆಲ ಸಾಂದರ್ಭಿಕ ಪವಾಡಗಳ ಬಗ್ಗೆ ತಿಳಿದ ಆಗಿನ ಅರಸ ಸ್ವಾಮೀಜಿಯವರ ಬಗ್ಗೆ ಗೌರವದ ಭಾವನೆಯನ್ನ ಹೊಂದಿದ್ದ. ತನ್ನಯ್ಯ ಭಕ್ತಿ ಸಮರ್ಪಣೆಗಾಗಿ ತನ್ನ ಅರಮನೆಯ ಭೋಜನ ಗೃಹದಿಂದಲೇ ದಿನನಿತ್ಯವೂ ಶಾಂತಯ್ಯ ಶ್ರೀಗಳಿಗೆ ಊಟವನ್ನ ಕಳುಹಿಸಬೇಕೆಂದು ಆಜ್ಞೆಯನ್ನು ಮಾಡಿದ್ದನಂತೆ. ಅಲ್ಲದೆ ಈ ನಿತ್ಯ ಕ್ರಮದಲ್ಲಿ ಏನಾದರೂ ಲೋಪದೋಷಗಳಾದರೆ ತಾನೂ ಸಹ ಪ್ರಸಾದವನ್ನ ಸ್ವೀಕರಿಸುವುದಿಲ್ಲ ಎಂಬ ಕಟ್ಟಾಜ್ಞೆಯನ್ನು ಮಾಡಿದ್ದನಂತೆ. ಕಾಲಕ್ರಮೇಣ ಈ ನಿತ್ಯ ಕ್ರಮದಲ್ಲಿ ಲೋಪವಾದಾಗ ರಾಜ ತನ್ನ ಅರಮನೆಯ ಸಿಬ್ಬಂದಿಗೆ ಕಠಿಣವಾದ ಶಿಕ್ಷೆ ವಿಧಿಸಿದ್ದನಂತೆ. ಈ ಘಟನೆಯಿಂದಾಗಿ ತೀವ್ರವಾಗಿ ನೊಂದ ಶಾಂತಯ್ಯ ಸ್ವಾಮೀಜಿಗಳು ತಾವಿದ್ದ ಸ್ಥಳವನ್ನ ತೊರೆದು ದಕ್ಷಿಣ ಭಾರತಕ್ಕೆ ಬಂದರು. ಹಾಗೆ ಉತ್ತರ ಕರ್ನಾಟಕದ ಗಡಿ ಹೆಬ್ಬಾಗಿಲು ಆದ ಬೆಳಗಾವಿ ಬಳಿಯ ಕಿತ್ತೂರಿನ ವೀರರಾಣಿ ಚೆನ್ನಮ್ಮಾಜಿಯ ತವರೂರು ಕಾಕ್ತಿ ಗ್ರಾಮದ ಸರಹದ್ದಿನಲ್ಲಿ ಬಂದು ನೆಲೆ ನಿಂತರು. ಹಾಗೆ ಶಾಂತಯ್ಯ ಸ್ವಾಮೀಜಿಗಳ ವಂಶಸ್ಥರಾದ ಜಡಿ ಬಸಲಿಂಗಯ್ಯ ಎಂಬುವವರು 1610ರಲ್ಲಿ ಕಾಕ್ತಿ ಗ್ರಾಮದಲ್ಲಿಯೇ ನೆಲೆ ನಿಂತು ವೈದಿಕ ಜ್ಞಾನ ಹಾಗೂ ತಮ್ಮ ಅಪಾರವಾದ ಜ್ಯೋತಿಷ್ಯ ಜ್ಞಾನದಿಂದ ಪ್ರಸಿದ್ಧಿಯನ್ನು ಪಡೆದರು. ನಂತರ ಕಾಕ್ತಿ ಸಿದ್ದೇಶ್ವರ ಶ್ರೀಗಳ ಸ್ವಪ್ನದಲ್ಲಿ ಹೇಳಿದ ಲೋಕ ಕಲ್ಯಾಣಕ್ಕಾಗಿ ಕಾಕ್ತಿಯಿಂದ ಆಗ್ನೇಯ ದಿಕ್ಕಿನಲ್ಲಿರುವ ತಾರಗಿಡಗಳ ಹಳ್ಳಿಗೆ ಬಂದು ನೆಲೆಸಿ ಸಿದ್ದೇಶ್ವರರ ಅಪ್ಪಣೆಯಂತೆ ಗೋಚರಿಸಿದ ಶಿವಲಿಂಗಕ್ಕೆ ರಾಮೇಶ್ವರನೆಂದು ನಾಮಕರಣ ಮಾಡಿ ಅಲ್ಲಿಯೇ ನೆಲೆಸಿದರು. ಅವರು ನೆಲೆಸಿದ ಕ್ಷೇತ್ರವೇ ಕ್ರಮೇಣ ತಾರಿಹಾಳ ಗ್ರಾಮವಾಯಿತು. ಈ ಮನೆತನದ ಕಲ್ಲಯ್ಯ ಹಾಗೂ ಬಾಳಮ್ಮ ಎಂಬ ಶಿವಶರಣ ದಂಪತಿಗಳಿಗೆ ಅಂಕಲ್ಕಿಯ ಅಡವಿ ಸ್ವಾಮಿಗಳ ಹಾಗೂ ನವಲಗುಂದದ ನಾಗಲಿಂಗ ಸ್ವಾಮಿಗಳ ಆಶೀರ್ವಾದದಿಂದ ಜನಿಸಿದ ಗಂಡು ಮಗುವೇ ಈ ಬಡೆಕೊಳ್ಳಮಠದ ಪವಾಡ ಪುರುಷ ಶ್ರೀ ನಾಗಯ್ಯ ಸ್ವಾಮೀಜಿ.
ಪೂಜ್ಯರಾಗಿರುವಂಥ ಕಲ್ಲೈ ಅಜ್ಜನವರು ಹಾಗೂ ತಾಯಿ ಬಾಳಮ್ಮನವರ ಉದರದಲ್ಲಿ ತಾಯಿ ಬಾಳಮ್ಮ ತಾಯಿಯು ನವಲಗುಂದದ ನಾಗಲಿಂಗ ಅಜ್ಜನವರು ಒಂದು ಜಗತ್ ಕಲ್ಯಾಣಕ್ಕಾಗಿ ಪರ್ಯಟನೆ ಮಾಡುವಂಥ ವೇಳೆಯಲ್ಲಿ ಬಂದಾಗ ಅವರಿಗೆ ಒಂದು ರೊಟ್ಟಿಯನ್ನು ಹಾಗೂ ಅವರಿಗೆ ಒಂದು ಊಟ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಾಗ ಅವರಿಗೆ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಅವರಿಗೆ ಒಂದು ಬೆತ್ತವನ್ನು ಕೊಟ್ಟು ಅಡವಿ ಸಿದ್ದೇಶ್ವರರ ಅಪ್ಪಣೆಯಂತೆ ಪ್ರಕಾರವಾಗಿ ಒಂದು ಬೆತ್ತವನ್ನು ಕೊಟ್ಟು ನಾಗಲಿಂಗಜ್ಜನವರು ಹೇಳ್ತಾರೆ, ನಿಮ್ಮ ಮನೆಯಲ್ಲಿ ಜಗತ್ ಕಲ್ಯಾಣವನ್ನು ಮಾಡುವಂಥ ಹುಲಿ ಜನ್ಮವಾಗ್ತದ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಹೋದರು. ಆ ಪ್ರಕಾರವಾಗಿ ಆಶೀರ್ವಾದ ಮಾಡಿ ಪ್ರಕಾರ ಹೋದಂತೆ ಅವರಿಗೆ ಜನ್ಮವಾದಂಥವರೇ ಪೂಜ್ಯ ಲಿಂಗೈಕ್ಯರಾಗಿರುವಂಥ ಶ್ರೀ ಪರಮ ಪೂಜ್ಯ ಭಕ್ತರ ಕಾಮಧೇನು ಕಲ್ಪವೃಕ್ಷವಾಗಿರುವಂಥ ನಾಗಯ್ಯ ಅಜ್ಜನವರು. ಆ ಪ್ರಕಾರವಾಗಿ ಆ ಶಿಶು ಜನ್ಮವಾಗ್ತದೆ. ಆ ಪ್ರಕಾರದಲ್ಲಿ ಬಾಲ್ಯದಲ್ಲಿಯೇ ಹಲವಾರು ಲೀಲೆಗಳನ್ನು ಮಾಡಿದರು. ಪ್ರಸ್ತುತವಾಗಿರುವಂಥ ಆ ಲೀಲೆಗಳನ್ನು ಗೈದಿರುವಂಥ ಅಜ್ಜನವರು ಒಂದು ದಿವಸ ಕಟ್ಟಿಗೆಯನ್ನು ತರಲಿಕ್ಕೆ ಅಂತ ತಿಳ್ಕೊಂಡು ತಮ್ಮ ಸ್ನೇಹಿತರ ಒಳಗೂಡಿ ಒಂದು ಅಡವಿಗೆ ಹೋಗಿ ಕಟ್ಟಿಗೆ ಕಾವಲುಗಳನ್ನು ಮಾಡಿಕೊಂಡಾಗ ಹಗ್ಗವನ್ನು ಬಿಟ್ಟು ಬಂದಿದ್ದರು. ಕಟ್ಕೊಳ್ಳಿಕ್ಕೆ ಏನು ಸಿಗದಂಥ ವೇಳೆಯಲ್ಲಿ ಅಲ್ಲೇ ಇದ್ದಂಥ ಹಾವಣ್ಣನೇ ಹಗ್ಗವನ್ನಾಗಿ ಮಾಡಿಕೊಂಡು ಕಟ್ಟಿಗೆಯನ್ನು ಹೊರಗೆ ಹೊತ್ಕೊಂಡನ್ನು ಬರುವುದಂತ ನೋಡಿರುವಂಥ ಜನರೆಲ್ಲರೂ ಕೂಡ ಭಯಭೀತರಾದರು. ಭಯಭೀತರಾಗಿ ಅವರ ಲೀಲೆಗಳನ್ನು, ಇಂಥ ಹಲವಾರು ಲೀಲೆಗಳನ್ನು ಬಾಲ್ಯಗಳಲ್ಲಿಯೇ ಗೈದರು. ಆ ಪ್ರಕಾರವಾಗಿ ಮುಂದುವರಿತಾ ಅವರಿಗೆ ಎಲ್ಲ ಜಗತ್ ಕಲ್ಯಾಣವನ್ನು ಮಾಡುವಂಥದ್ದಾಯಿತು. ತಾಯಿ ಅವರಿಗೆ ಒಂದು ಅಕ್ಕ ಮಹಾದೇವಿ ಎನ್ನುವಂಥ ಮಹಾಸಾಧ್ವಿಯೊಂದಿಗೆ ವಿವಾಹ ಕೂಡವನ್ನು ಮಾಡ್ತಾರೆ. ಅವರಿಂದ ಅವರಿಗೆ ಮಕ್ಕಳು ಕೂಡ ಜನ್ಮ ತಾಳ್ತಾರೆ. ಆ ಪ್ರಕಾರವಾದಂಥ ವೇಳೆಯೊಳಗೆ ಅವರಿಗೆ ಮತ್ತು ನಾವು ಜಗತ್ ಕಲ್ಯಾಣಕ್ಕಾಗಿ ಬಂದಿರುವಂಥವನು, ಈ ಸಂಸಾರ ಜಂಜಾಟ ಬೇಡ ಅಂತ ತಿಳ್ಕೊಂಡು ಅಲ್ಲಿಂದ ಅವರು ಜಗತ್ ಕಲ್ಯಾಣವನ್ನು ಮಾಡಲಿಕ್ಕೆ ಇಡೀ ಭಾರತವಲ್ಲೇ ಹಲವಾರು ಕ್ಷೇತ್ರಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿ ಕಾಲ್ನಡಿಗೆಯ ಮುಖಾಂತರವಾಗಿ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿ ಮತ್ತೆ ಮರಳಿ ತಾರಿಹಾಳಕ್ಕೆ ಬಂದಾಗ ನಾವಿಲ್ಲಿ ಇರಲಿಕ್ಕೆ, ಊರೊಳಗೆ ಇರಲಿಕ್ಕೆ ಸೂಕ್ತ ಅಲ್ಲ ಅಂತ ತಿಳ್ಕೊಂಡು ಬಂದು ಬಡಿದು ಅಡಗಿಕೊಂಡು ಕುಳ್ಕೊಳ್ಳುವಂಥ ಸ್ಥಳದಲ್ಲಿ ಆ ಕರೆಮ್ಮಾದೇವಿ ಇದ್ದಿರುವಂಥ ಕ್ಷೇತ್ರದಲ್ಲಿ ಬಂದು ಅಜ್ಜನವರು ಅತ್ತಿಯ ಮರವನ್ನೇರಿ ಅಲ್ಲೇ ಪರ್ಣಕುಟೀರವನ್ನು ಮಾಡಿಕೊಂಡು ಆ ಪರ್ಣಕುಟೀರದಲ್ಲಿ ಅತ್ತಿಯ ಗಿಡದಲ್ಲಿಯೇ ತಮ್ಮ ವಾಸಸ್ಥಾನವನ್ನು ಆರಂಭ ಮಾಡ್ತಾರೆ. ಅಲ್ಲಿಯೇ ಅವರ ಮಗಳು ಎಲ್ಲರೂ ಬಂದು ಕೂಡ ನೆಲೆಸ್ತಾರೆ. ಅಲ್ಲಿಯೇ ಎಲ್ಲ ಹಲವಾರು ಭಕ್ತಾದಿಗಳು ಬಂದು ಪ್ರತಿನಿತ್ಯವೂ ಕೂಡ ಅವರ ದರ್ಶನ ಆಶೀರ್ವಾದವನ್ನು ಪಡ್ಕೊಂಡು ಅನೇಕ ರೀತಿಯಾಗಿರುವಂಥ ಫಲಗಳನ್ನು ಪಡ್ಕೊಳ್ತಾ ಹೋಗ್ತಾರೆ. ಆ ಪ್ರಕಾರವಾಗಿ ಪಡ್ಕೊಂಡು ಅಲ್ಲಿ ಬಡದು ಅಡಗಿಕೊಂಡುಕೊಳ್ಳುವಂಥ ಸ್ಥಳ ಬಡೇಕೊಳ್ಳ ಮಠವಾಗಿ, ಕ್ಷೇತ್ರವಾಗಿ, ಪಾವನ ಕ್ಷೇತ್ರವಾಗಿ ಮುಂದುವರಿತು ಅಂತ ತಿಳ್ಕೊಂಡು ಬರ್ತದೆ.
ಸಂತಿ ಬಸ್ತವಾಡದ ಶ್ರೀ ವೀರಯ್ಯಜ್ಜನವರನ್ನು 1934ರಲ್ಲಿ ನಾಗಯ್ಯಜ್ಜನವರು ಶ್ರೀಮಠದ ತಮ್ಮ ಉತ್ತರಾಧಿಕಾರಿಯಾಗಿ ನೇಮಿಸಿಕೊಂಡರು. ಮುಂದೆ ಶ್ರೀ ವೀರಜ್ಜಯ್ಯನವರು 1976ರವರೆಗೆ ಈ ಮಠದ ಪರಂಪರೆಯನ್ನ ಮುಂದುವರಿಸಿಕೊಂಡರು. 1976ರಿಂದ ಶ್ರೀ ವೀರಯ್ಯಜ್ಜನವರ ಪುತ್ರರಾದ ಸದ್ಗುರು ಶ್ರೀ ನಾಗೇಂದ್ರ ಶಿವಯೋಗಿಗಳು ಶ್ರೀಮಠದ ಪೀಠ ಅಲಂಕರಿಸಿ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸುತ್ತಾ ಶ್ರೀಮಠದ ಪರಂಪರೆಯನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಅಷ್ಟಕ್ಕೂ ಇಷ್ಟೆಲ್ಲ ಹೇಳಿದ ಮೇಲೆ ಈ ಮಠ ಇರೋದಾದ್ರೂ ಎಲ್ಲಿ ಅನ್ನೋ ಅಚ್ಚರಿ ಕಾಡಬಹುದು. ಇದು ಇರುವುದು ಬೆಳಗಾವಿ ತಾಲೂಕಿನ ತಾರಿಹಾಳದ ಸಮೀಪವಿರುವ ಬಡೆಕೊಳ್ಳಿ ಮಠದಲ್ಲಿ. ಇದೇ ಮಠ ಅಂದಿನಿಂದ ಇಲ್ಲಿಯವರೆಗೂ ಜನರ ಕಷ್ಟವನ್ನ ನಿವಾರಿಸುತ್ತಾ ಬಂದಿದೆ. ಈ ಮಠದಲ್ಲಿ ನಿತ್ಯ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ. ದೂರ ದೂರದ ಊರುಗಳಿಂದ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಇಲ್ಲಿ ಲೋಕ ಕಲ್ಯಾಣಕ್ಕಾಗಿ ನವರಾತ್ರಿಯಲ್ಲಿ ಹೋಮ ಹವನಗಳನ್ನು ನಡೆಸಲಾಗುತ್ತೆ. ಮಠಕ್ಕೆ ನಿತ್ಯ ಹಲವಾರು ಸಂಕಷ್ಟಗಳು ಹೊತ್ತುಕೊಂಡು ಬರುವ ನೂರಾರು ಮಂದಿ ಇಲ್ಲಿ ಬಂದರು. ಹಾಗೆ ಬಂದವರು ಎಂದಿಗೂ ನಿರಾಶರಾಗಿ ಹೋಗಿಲ್ಲ. ಒಂದಲ್ಲ ಒಂದು ಪರಿಹಾರ ಕಂಡುಕೊಂಡಿದ್ದಾರೆ. ಇಲ್ಲಿ ನೆಲೆಸಿರುವ ನಾಗೇಂದ್ರ ಶ್ರೀಗಳ ದಿವ್ಯ ಶಕ್ತಿ ಭಕ್ತರ ಬೇಡಿಕೆಯನ್ನು ಈಡೇರಿಸಿಕೊಂಡು ಬಂದಿದೆ. ಈ ಶಕ್ತಿಗೆ ಮೆಚ್ಚಿ ಪರಿಹಾರ ಕಂಡವರು ಶ್ರೀಮಠಕ್ಕೆ ಮನಸಾರೆ ಶರಣು ಅಂತಿದ್ದಾರೆ.
ಮಂಗಲ ಜಯ ಮುನಿ ಪುಂಗ ವಿರಾಜಿತ ಲಿಂಗ ಸಕಾಂಗನಿಗೆ, ಅಭಂಗ ಸುಮಂಗಲ ರೂಪನಿಗೆ, ಹೆಂಗಳೆಯರ ಪತಿ ಸಂಗರಹಿತ ಶಿವಯೋಗಿ ನಾಗೇಂದ್ರನಿಗೆ, ಹೆಂಗಳೆಯರ ಪತಿ ಸಂಗರಹಿತ ಶಿವಯೋಗಿ ನಾಗೇಂದ್ರನಿಗೆ.
ಬಗೆಗೊಳಿಸುವ ಜಗದಗಣಿತ ಜ್ಞಾನದ ದುಗುಡವ ಬಿಡಿಸಿದಗೆ, ಬಗೆಯೊಳು ಬ್ರಹ್ಮವ ಹಿಡಿಸಿದಗೆ, ನಿಗಮ ವಿಚಾರವ ತೆಗೆದು ಬೋಧಿಸಿದಂತ ಯೋಗಿ ನಾಗೇಂದ್ರನಿಗೆ, ನಿಗಮ ವಿಚಾರವ ತೆಗೆದು ಬೋಧಿಸಿದಂತ ಯೋಗಿ ನಾಗೇಂದ್ರನಿಗೆ. ಕೂಡಿದ ಭಕ್ತರ ಮೂಡತೆ ಅಳಿಸಿ ಆಡಿಸಿ ಸುಖದೊಳಗೆ, ಆಡಿಸಿ ಜೋಡಿಸಿ ನಿಜದೊಳಗೆ, ಮಾಡಿಸಿ ಭಜನೆಯ ಚಿಂತೆ ದುಡಿಸಿದಂತ ಯೋಗಿ ನಾಗೇಂದ್ರನಿಗೆ, ಮಾಡಿಸಿ ಭಜನೆಯ ಚಿಂತೆ ದುಡಿಸಿದಂತ ಯೋಗಿ ನಾಗೇಂದ್ರನಿಗೆ. ದಾಸೋಹದಿ ಚಿರವಾಸಿಪ ಭಕ್ತರ ಪೋಷಕ ಪರಮನಿಗೆ, ಸುಭಾಷಿತ ದೇಶಕ ಗುರುವರಗೆ, ವಾಸ ಬಡೆಕೊಳ್ಳಮಠದಲ್ಲಿ ಇರುವ ಯೋಗಿ ನಾಗೇಂದ್ರನಿಗೆ, ವಾಸ ಬಡೆಕೊಳ್ಳಮಠದಲ್ಲಿ ಇರುವ ಯೋಗಿ ನಾಗೇಂದ್ರನಿಗೆ, ನಮ್ಮ ಯೋಗಿ ನಾಗೇಂದ್ರನಿಗೆ. ಮಂಗಲ ಜಯ ಮುನಿ ಪುಂಗ ವಿರಾಜಿತ ಲಿಂಗ ಸಕಾಂಗನಿಗೆ, ಅಭಂಗ ಸುಮಂಗಲ ರೂಪನಿಗೆ, ಹೆಂಗಳೆಯರ ಪತಿ ಸಂಗರಹಿತ ಶಿವಯೋಗಿ ನಾಗೇಂದ್ರನಿಗೆ, ಹೆಂಗಳೆಯರ ಪತಿ ಸಂಗರಹಿತ ಶಿವಯೋಗಿ ನಾಗೇಂದ್ರನಿಗೆ, ನಮ್ಮ ಯೋಗಿ ನಾಗೇಂದ್ರನಿಗೆ, ಯೋಗಿ ನಾಗೇಂದ್ರನಿಗೆ, ನಮ್ಮ ಯೋಗಿ ನಾಗೇಂದ್ರನಿಗೆ.